ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
ಜನರಲ್ ಬಾಡಿ ಮೀಟಿಂಗ್ ಇಟ್ಕೊಂಡಿದ್ವಿ. ಅದ್ರ ಬಗ್ಗೆ ಅದು ಬೀದಿ ದೀಪಗಳು, ಲೈಟ್ಗಳು ಹಾಕೋದು, ಮತ್ತು ಚರಂಡಿ ಕ್ಲೀನಿಂಗ್ಗಳು, ಸಂತೆ ಕದಿರ್ಗಾನ್ಕುಪ್ಪ ಹತ್ರ ಸಂತೆ, ಅದ್ರ ಬಗ್ಗೆ ಚರ್ಚೆ. ಮುಂದೆ ಹಂಗೆ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತೀವಿ ಪಂಚಾಯತಿ.
ಎನ್ ಜಿ ಹುಲ್ಕೂರು ಗ್ರಾಮ ಪಂಚಾಯಿತಿಯ ಮೊದಲನೇದಾಗಿ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಬಿ ಆರ್ ಭವಾನಿ ಜಯಪಾಲ್ ಅವರ ಅಧ್ಯಕ್ಷತೆಯಲ್ಲಿ ಮೊದಲನೇ ಸಾಮಾನ್ಯ ಸಭೆ ಇವತ್ತು ಏರ್ಪಡಿಸಿದ್ರು. ಸಾಮಾನ್ಯ ಸಭೆಯಲ್ಲಿ ಎಲ್ಲ ಸದಸ್ಯರು ಕೂಡ ಹಾಜರಾಗಿರ್ತಕ್ಕಂಥದ್ದು. ಇಲ್ಲಿ ಅಭಿವೃದ್ಧಿ ಬಗ್ಗೆ ಹಲವಾರು ವಿಚಾರಗಳ ಬಗ್ಗೆ ಸಭೆಯಲ್ಲಿ ಚರ್ಚೆ ಆಯಿತು. ಇವತ್ತು ಮೊದಲನೇದಾಗಿ ಹಳ್ಳಿಗಳಲ್ಲಿ ಸ್ವಚ್ಛತೆ ಬಗ್ಗೆ, ಆ, ಚರಂಡಿಗಳ ಕ್ಲೀನ್ ಮಾಡಬೇಕು, ಸ್ವಚ್ಛತೆ ಮಾಡಬೇಕು ಮತ್ತು ಬೀದಿ ದೀಪಗಳು ಅಳವಡಿಸುವಂಥದ್ದು ಪ್ರಮುಖವಾಗಿ ಚರ್ಚೆ ಮಾಡಿದ್ವು. ಮತ್ತೆ ಏನಿನ್ನು ಎರಡು ತಿಂಗಳು ಬೇಸಿಗೆ ಕಾಲ ಬರ್ತದ್ರಿಂದ ಆ ಹೆಚ್ಚುವರಿಯಾಗಿ ಕುಡಿಯುವ ನೀರಿನ ಸಮಸ್ಯೆ ಎಲ್ಲೂ ಕೂಡ ಹಳ್ಳಿಗಳಲ್ಲಿ ಆಗದೇ ರೀತಿಯಲ್ಲಿ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಅದನ್ನು ಚರ್ಚೆ ಮಾಡಿ ಕುಡಿಯುವ ನೀರಿಗೆ ಎಲ್ಲೇ ಸಮಸ್ಯೆ ಇದ್ರೂ ಕೂಡ ಇಮ್ಮ ಅದ್ರ ಬಗ್ಗೆ ತಕ್ಷಣ ಅಧ್ಯಕ್ಷರು ಮತ್ತು ಪಿ ಡಿ ಅವರು ಸದಸ್ಯರು ಕೂಡ ಆ ಕ್ರಮ ತಗೋಬೇಕು ಅಂತೇಳಿ ಗಂಭೀರವಾಗಿ ಚರ್ಚೆ ಮಾಡಿ. ಯಾಕಂತಂದ್ರೆ ಎರಡು ತಿಂಗಳಲ್ಲಿ ತುಂಬಾ ಬೇಸಿಗೆ ಇರೋದ್ರಿಂದ ನೀರಿನ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಮತ್ತೆ ಸರ್ವೆ ನಂಬರ್ ಮೂರಲ್ಲಿ ನಾನು ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ಆ ಪಂಚಾಯತಿಗೆ ಐದು ಎಕರೆಯನ್ನು ಅಲ್ಲಿ ಒಂದು ಪಾಣಿ ಮಾಡಿಕೊಂಡು ಪಂಚಾಯತಿಯಲ್ಲಿ ಸ್ವಚ್ಛ ಸಂಕೀರ್ಣ ಕಟ್ಕೊಂಡು ಕೂಡ ಅಲ್ಲೇ ನಿರ್ಮಾಣ ಮಾಡಿದ್ರು. ಅಲ್ಲಿ ಇವಾಗ ಕುರಿ ಸಂತೆ ಮತ್ತು ಮೇ ಹಸು ಸಂತೆಗಳು ಮಾಡಿದ್ರೆ ಪಂಚಾಯತಿಗೆ ಆದಾಯ ಬರುತ್ತೆ ಅಂತೇಳಿ ಒಂದು ಎಲ್ಲರೂ ಕೂಡ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅದನ್ನು ಚರ್ಚೆ ಮಾಡಿದ್ವಿ. ಅಲ್ಲಿ ಸಮತಟ್ಟ ಸ್ವಲ್ಪ ಸಮತಟ್ಟು ಮಾಡಿ ಮುಂದಿನ ದಿನಗಳಲ್ಲಿ ಅಲ್ಲಿ ಸ್ವಚ್ಛತೆ ಇದು ಸಂತೆಯನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಅಧ್ಯಕ್ಷರು ಹೇಳಿದ್ದಾರೆ. ಅದನ್ನು ಎಲ್ಲ ಸದಸ್ಯರು ಕೂಡ ಆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಆ ಅಭಿವೃದ್ಧಿ ಮಾಡಿದ್ರೆ ಪಂಚಾಯತಿಗೆ ಆದಾಯ ಬರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಮಾಡ್ತಾ ಇದ್ದೀವಿ. ಸದಸ್ಯರು ಕೂಡ ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಆ ಪಂಚಾಯತಿಗೆ ಆದಾಯ ಬಂದ್ರೆ ಇವತ್ತಿನ ಆದಾಯ ಅಲ್ಲ, ಇದು ಮುಂದಿನ ಪೀಳಿಗೆ ಕೂಡ ಆದಾಯ ಆಗತ್ತೆ, ಒಳ್ಳೆ ಅಭಿವೃದ್ಧಿ ಆಗತ್ತೆ ಅಂತೇಳಿ ಅದ್ರ ಬಗ್ಗೆ ಎಲ್ಲ ಸದಸ್ಯರು ಕೂಡ ಆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಸರ್ವ ಸದಸ್ಯರು ಕೂಡ ಅವ್ರ ಬೆಂಬಲ ಕೊಟ್ಟಿದ್ದಾರೆ. ಅದನ್ನ ಅಧ್ಯಕ್ಷರು ಕೂಡ ಅದನ್ನ ಕ್ರಮ ಮುಂದಿನ ರೀತಿಯಲ್ಲಿ ಯಾವ ರೀತಿ ಕ್ರಮ ತಗೊಂಡೋಗಿ ಯಾವ ರೀತಿ ಅಭಿವೃದ್ಧಿ ಮಾಡ್ತಾರೆ ಅವ್ರಿಗೆ ಪಿ ಡಿ ಒ ಮತ್ತು ಅಧ್ಯಕ್ಷರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ, ಅದನ್ನು ಮಾಡಲೇಬೇಕು ಅಂತೇಳಿ ಎಲ್ಲ ಸದಸ್ಯರು ಕೂಡ ಇದ್ದೀವಿ. ಇಲ್ಲ ಇಲ್ಲಿ ಬ ಇಲ್ಲಿ ಪಂಚಾಯತಿ ಸಿಬ್ಬಂದಿ ವೇತನ ಅಂದ್ರೆ ವಾಟರ್ ಮ್ಯಾನ್ಸ್ದು ಈಗಾಗಲೇ ನಮ್ಮ ಪಂಚಾಯತಿ ಅಕೌಂಟಲ್ಲಿ ಅಮೌಂಟ್ ಇದೆ, ಅವ್ರದ್ದು ಅವ್ರಿಗೆ ಬಂದಿರತಕ್ಕಂಥ ಸಂಬಳ ಈಗಾಗಲೇ ತಕ್ಷಣ ಅವ್ರದ್ದು ಮೂರು ತಿಂಗಳದನ ಹಣ ಬಿಡುಗಡೆ ಮಾಡ್ಬೇಕು ಅಂತೇಳಿ ಪಿ ಡಿ ಅವ್ರಿಗೆ ಮತ್ತು ಅಧ್ಯಕ್ಷರಿಗೆ ಸದಸ್ಯರು ತಿಳಿಸಿದ್ದಾರೆ. ಅದನ್ನ ಇಮಿಡಿಯೇಟ್ ಅವ್ರು ಕ್ರಮ ತಗೊಂಡು ಅವ್ರ ಸೋಮವಾರ ಮೇಲೆ ಅವ್ರಿಗೆ ಏನಿದೆ ಮೂರು ಮೂರು ತಿಂಗಳು ವೇತನ ಇದು ಮಾಡ್ತಾರೆ. ಮತ್ತೆ ಇಲ್ಲಿ ಕೆಲವು ಹಳ್ಳಿಗಳಲ್ಲಿ ಹಳ್ಳಿಗಳಲ್ಲಿ ವಾಟರ್ ಮ್ಯಾನ್ ರಿಟೈರ್ಡ್ ಆದ್ಮೇಲೆ ಬೇರೆಯವ್ರನ್ನ ಅಲ್ಲಿ ಸಬ್ಬಾಗಿ ತಗೊಂಡಿದೀವಿ. ಅವ್ರಿಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಕೊಡ್ತೀವಿ ಅಂತೇಳಿ ಅದನ್ನ ಪಂಚಾಯತಿಯ ಸಂಪನ್ಮೂಲ ಕ್ರೋಢೀಕರಣ ಮಾಡಿಕೊಂಡು ಇಲ್ಲಿನ ಆದಾಯ ನೋಡ್ಕೊಂಡು ಅವ್ರಿಗೆ ಅವ್ರ ಸಂಬಳವನ್ನು ಮಾಡ್ತಾರೆ. ಅವ್ರಿಗೂ ಕೂಡ ಪ್ರತಿ ಎರಡು ಮೂರು ತಿಂಗಳು ಹೆಚ್ಚು ಕಮ್ಮಿ ಕೂಡ ಅವ್ರ ಸಂಬಳವನ್ನು ಮಾಡ್ಕೊಂಡ್ ಬರ್ತಾ ಇದ್ದಾರೆ ಅಧ್ಯಕ್ಷರು, ಪಿ ಡಿ ಅವರು ಕೂಡ. ಇದು ಎಲ್ಲರ ಅಧ್ಯಕ್ಷ ಯಾರೇ ಆದ್ರೂ ಕೂಡ ಅದನ್ನು ಮುಂದುವರ್ಸ್ಕೊಂಡ್ ಬರ್ಲೇಬೇಕು, ಅದ್ರ ಕರ್ತವ್ಯ ನಮ್ದು. ಅದನ್ನ ಮಾಡ್ಕೊಂಡ್ ಬರ್ತಾರೆ, ಏನ್ ತೊಂದರೆ ಇಲ್ಲ. ಅದೇ ರೀತಿ ಇದ್ದ ತಕ್ಷಣ ಪಿ ಡಿ ಒ ಅಧ್ಯಕ್ಷ ಗಮನದಲ್ಲಿ ಅವರು ಸದಸ್ಯರು ಇರ್ತಾರೆ. ಸದಸ್ಯ ಅಂದ್ರೆ ಅದನ್ನ ಯಾವ ರೀತಿ ಕ್ರಮ ತಗೋಬೇಕು ಅಂತ ತಗೊಂಡು ಕ್ಲಿಯರ್ ಮಾಡ್ತಾರೆ. ಅಲ್ಲೇ ಎಲ್ಲ ಅಲ್ಲಿಗೂ ಹೋಗ್ತಾ ಇದ್ದಾರೆ ನಮ್ಮ ಏನು ಸೆಕ್ರೆಟರಿ ಅವರು, ಕಾರ್ಯದರ್ಶಿಗಳು, ಆ ಬಿಲ್ ಕಲೆಕ್ಟರ್. ಸೊ ಈಗಿರ್ತಕ್ಕಂಥ ಸಮಸ್ಯೆಯಲ್ಲಿ ಈಗ ಮಳೆಗಾಲ ನಮ್ಗೆಲ್ಲ ಗೊತ್ತಿರ್ಬೋದು, ಮಳೆ ಸ್ವಲ್ಪ ಹಿಂದೆ ಹೋದ ರೈತರಿಗೂ ಕೂಡ ತುಂಬಾ ಸಮಸ್ಯೆ ಇದೆ, ಆದಾಯ ಕಡಿಮೆ ಆಗಿದೆ. ಅದಕ್ಕೆ ಪಾಪ ಈಗ ಎರಡ್ ಸಾವಿರ ಸಾವಿರ ಎರಡು ಸಾವಿರ ಅರ್ಧ ಬರ ಕಟ್ತಾ ಇದ್ದಾರೆ. ಅದನ್ನ ಮುಂದಿನಲ್ಲಿ ಹೆಚ್ಚ ಏನಿದೆಯೋ ಕಂದಾಯ ವಸೂಲಿನ ಕಟ್ಟಲೇಬೇಕು. ಕಂದಾಯದ ಪಂಚಾಯತಿಗೆ ಕಂಪಲ್ಸರಿ ಕಟ್ಟಲೇಬೇಕು. ಅದನ್ನ ಇವತ್ತು ನಾಳೆ ಕಟ್ಟಲೇಬೇಕು. ಅದನ್ನ ಜನರಿಗೆ ಮನವರಿಕೆ ಮಾಡ್ಕೊಂಡು ಅವ್ರಿಗೆ ಅರ್ಥ ಮಾಡ್ಬೇಕು. ಕಂದಾಯ ಅಂದ್ರೆ ನನಗೆ ಕುಡಿಯಕ್ ನೀರ್ ಬಿಟ್ಟಿಲ್ಲ, ರೋಡ್ ಹಾಕಿಲ್ಲ ಅಂತ ಗಲಾಟೆ ಮಾಡ್ತಾರೆ. ಕಂದಾಯ ಆ, ನಾವು ಕಟ್ಟಿರ್ತಕ್ಕಂಥ ಮನೆಗೂ ಕೂಡ ಕಂದಾಯ ಕಟ್ಟಬೇಕು. ಇವತ್ತು ಕಟ್ಟಿಲ್ಲ ಅಂತಂದ್ರೂ ಕೂಡ ಅದು ಓ, ಬಡ್ಡಿ ರಹಿತ, ಅಂದ್ರೆ ಬಡ್ಡಿ ಬರ್ತಾ ಇರ್ತದೆ, ವರ್ಷ ವರ್ಷ ಹೋಗ್ತದೆ, ಅದು ಬಡ್ಡಿ ಬೀಳ್ತಾನೆ ಇರುತ್ತೆ. ಅದನ್ನ ಮನವರಿಕೆ ಮಾಡಿ ಕಂದಾಯ ಏನಿದೆ ಅದನ್ನು ವಸೂಲಿ ಮಾಡೋದಕ್ಕೆ ಕ್ರಮ ತಗೊಂತೀವಿ ಎಲ್ಲ. ಅದನ್ನ ಸಾಮಾನ್ಯ ಸಭೆಯಲ್ಲಿ ಪ್ರಮುಖವಾಗಿ ಅದನ್ನ ಚರ್ಚೆ ಮಾಡಿದ್ವು. ಇನ್ನ ಎರಡು ತಿಂಗಳು ಜೂನ್ ತನಕ ಕೂಡ, ಜೂನ್ ಜುಲೈವರೆಗೂ ಕೂಡ ಕುಡಿಯೋ ನೀರು ಸಮಸ್ಯೆ ಹೆಚ್ಚು. ಏನು ಇವತ್ತಿಂದ ಬೇಸಿಗೆಗಾಲದಿಂದ ಎರಡು ಮೂರು ತಿಂಗಳು ಕುಡಿಯೋ ನೀರಕ್ಕೆ ಯಾವುದೇ ರೀತಿಯ ಆ, ಆತಂಕ ಅಡ್ಡಿ ಬರ್ದಿರ ಯಾವ ರೀತಿ ಕ್ರಮ ತಗೋಬೇಕು, ಯಾವ ರೀತಿ ಯಾವ ರೀತಿ ಅನುದಾನವನ್ನ ಬಳಸ್ಕೋಬೇಕು ಅಂತ ಕೂಡ ಚರ್ಚೆ ಮಾಡಿದ್ವಿ. ಅದನ್ನ ಎರಡು ತಿಂಗಳು ಆ, ಕ್ರಮ ಅದನ್ನು ಕುಡಿಯೋ ನೀರಿಗೆ ವ್ಯವಸ್ಥಿತವಾಗಿ ಆ ಅಧ್ಯಕ್ಷರು, ಪಿ ಡಿ ಒ, ಸದಸ್ಯರು ಎಲ್ಲರೂ ಕೂಡ ನಮ್ಮ ಜವಾಬ್ದಾರಿ ಇದೆ. ಕುಡಿಯೋ ನೀರ್ದು ಜನರಿಗೆ ಎಲ್ಲೂ ಕೂಡ ಸಮಸ್ಯೆ ಆಗದ ರೀತಿಯಲ್ಲಿ ಕುಡಿಯೋ ನೀರಿಗೆ ವ್ಯವಸ್ಥೆ ಮಾಡುವಂತ ಕೆಲಸ ಮಾಡ್ತೀವಿ. ಈಗಾಗಲೇ ಎಲ್ಲಾ ಬೋರ್ವೆಲ್ಸ್ ಚೆನ್ನಾಗಿದೆ, ಆ, ಅದನ್ನು ಕಂಟಿನ್ಯೂ ಆಗಿಬಿಟ್ರೆ ತೊಂದರೆನೇ ಇರಲ್ಲ. ಸಣ್ಣ ಪುಟ್ಟ ಸಮಸ್ಯೆ ಆದ್ರೆ ಇಮಿಡಿಯೇಟ್ಲಿ ಟ್ಯಾಂಕರ್ ಮೂಲಕ ನಾವು ಬೇರೆ ಬೇರೆ ರೀತಿಯಲ್ಲಿ ನಾವು ವ್ಯವಸ್ಥೆ ಮಾಡೋದಕ್ಕೆ ಕ್ರಮ ತಗೊಂತೀವಿ ಪಂಚಾಯತಿಯವರು.